ಇವತ್ತು ನಿನ್ನೆಯ ವಿಡಿಯೋದಲ್ಲಿ ತೋರಿಸಿದ್ದೆ ನೋಡಿ, ಮೀನಿದು ಮೊಟ್ಟೆ ಪರ್ಚೇಸ್ ಮಾಡಿದ್ದು, ಅದರ ಅಡುಗೆಯನ್ನು ಮಾಡುವ. ಇದು ಇಷ್ಟು ಮೀನಿದು ಮೊಟ್ಟೆಗೆ ₹150 ಕೊಟ್ಟಿದ್ದೇವೆ. ತುಂಬ ಒಳ್ಳೆದುಂಟು, ವರ್ತ್ ಅಂತ ಆಯಿತು. ಓಕೆ, ನಾವು ಸಾಧಾರಣ 100 ರೂಪಾಯಿಗೆಲ್ಲ ತರ್ತೇವೆ, ಆದರೆ 100 ರೂಪಾಯಿಗೆ ಇಷ್ಟು ಕೂಡ ಸಿಕ್ಕುದಿಲ್ಲ. ಇದು 150ಕ್ಕೆ ತುಂಬ ಒಳ್ಳೆ ಮೊಟ್ಟೆ ಸಿಕ್ಕಿದೆ. ನನಗೆ ಈ ಮೊಟ್ಟೆ ತುಂಬ ಇಷ್ಟ. ಒಂಥರ ರವೆ ರವೆ ಥರ ಇರ್ತದೆ ನೋಡಿ, ಈ ಮೊಟ್ಟೆ ನನಗೆ ತುಂಬ ಇಷ್ಟ. ಈ ಮೀನಿದು ಮೊಟ್ಟೆ ಸ್ವಲ್ಪ ಚಂದ ಮಾಡಿ ಕ್ಲೀನ್ ಮಾಡಬೇಕು. ಇದರ ಸೈಡಲ್ಲಿ ನೋಡಿ ಈ ಥರ ಕಪ್ಪು ಕಪ್ಪುದಿರ್ತದೆ ನೋಡಿ, ಇದನ್ನು ತೆಗಿಬೇಕು. ಅದು ತೆಗೆಯದಿದ್ರೆ ಕಹಿ ಕಹಿ ಆಗ್ತದೆ. ಮತ್ತೆ ಇದರಲ್ಲಿ ಮೊಟ್ಟೆ ಸುಮಾರು ಉಂಟಲ್ಲ, ನನಗೆ ಎಷ್ಟಾಗ್ತದೆ ನೋಡಿ ಅಷ್ಟು ನಾನು ತೆಗೆದಿದ್ದೇನೆ ಇದರದ್ದು ಕಪ್ಪು ಕಪ್ಪು. ಮತ್ತು ತುಂಬ ಅಷ್ಟೊಂದು ನೀಟಾಗಿ ಅಷ್ಟೇನು ತೆಗಿಲಿಕ್ಕೆ ಆಗುದಿಲ್ಲ, ಸ್ವಲ್ಪ ಸ್ವಲ್ಪ ಇದ್ದರೆ ಏನಾಗುದಿಲ್ಲ, ಅದು ಜಾಸ್ತಿ ಇರಬಾರ್ದು ಅಷ್ಟೇ. ಈಗ ಇದಕ್ಕೆ ಮಸಾಲೆಯನ್ನು ಹಾಕುವ. ಇದು ಹೋಮ್ ಮೇಡ್ ಮಸಾಲ. ನಾವು ಈ ರೀತಿ ಮಸಾಲ ಮಾಡಿ ಫ್ರಿಜ್ಜಲ್ಲಿ ಇಡುದು, ಒಂದು ವಾರಕ್ಕೆ ನಮಗೆ ಆಗ್ತದೆ. ನಾವು ಡೈಲಿ ಗ್ರೈಂಡ್ ಮಾಡಬೇಕಂತೇನಿಲ್ಲ, ಮೀನು ಫ್ರೈ ಮಾಡಲಿಕ್ಕೆ ಅಥವಾ ಏನಾದರೂ ಫ್ರೈ ಮಾಡಲಿಕ್ಕೆ ಇದೇ ಮಸಾಲವನ್ನು ನಾವು ಯೂಸ್ ಮಾಡೋದು. ಫ್ರಿಜ್ಜಲ್ಲಿ ಇಟ್ಟರೆ ಆಯಿತು, ಆಯಿತಾ. ಇದು ಮಸಾಲ ಮಾಡಲಿಕ್ಕೆ ಒಂದು ಕೈ ಮುಷ್ಟಿಯಷ್ಟು ಬ್ಯಾಡಿಗೆ ಮೆಣಸು, ಮತ್ತು ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಮತ್ತು ಜೀರಿಗೆ ಸ್ವಲ್ಪ, ಮತ್ತು ಸ್ವಲ್ಪ ಅರಿಶಿನ, ಮತ್ತು ಹುಳಿ, ಮತ್ತು ಇದು ಎಂತ ಉಪ್ಪು ಹಾಕಿ ಗ್ರೈಂಡ್ ಮಾಡುವಂಥದ್ದು. ಇದನ್ನು ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟರೆ ಒಂದು ವಾರದವರೆಗೆ ಏನಾಗೋದಿಲ್ಲ. ಒಂದು ವಾರಕ್ಕಿಂತ ಜಾಸ್ತಿ ಕೂಡ ಇಡ್ಬೋದು. ನಾವು ವಾರಕ್ಕೆ ಒಮ್ಮೆ ಇದನ್ನು ಮಾಡಿ ಯೂಸ್ ಮಾಡ್ತೇವೆ. ನೋಡಿ, ಇದನ್ನು ಒಳ್ಳೆ ರೀತಿಯಲ್ಲಿ ಮೊಟ್ಟೆಗೆ ಮ್ಯಾರಿನೇಟ್ ಮಾಡುವ. ಇದಕ್ಕೆ ನಾನು ಉಪ್ಪು ಹಾಕಲಿಲ್ಲ, ಯಾಕಂದರೆ ಮಸಾಲೆ ಕಡೆಯುವಾಗಲೇ ಕಲ್ಲುಪ್ಪು ಹಾಕಿದ್ದೇವೆ. ಇದನ್ನು ಒಂದು 10 ನಿಮಿಷ ಫ್ರೀಝರಲ್ಲಿ ಇಟ್ಟು ಮತ್ತೆ ಫ್ರೈ ಮಾಡುವ. ಈಗ ಫ್ರೈ ಮಾಡೋದು ನಿಮಗೆ ಎರಡು ರೀತಿಯಲ್ಲಿ ಮಾಡ್ಬೋದು. ನಾನು ಬುರ್ಜಿ ರೀತಿ ಮಾಡ್ತಾ ಇದ್ದೇನೆ. ನೀವು ಬೇಕಿದ್ರೆ ಮೀನು ಕಾಯಿಸ್ತೇವೆ ನೋಡಿ, ಒಂದೊಂದು ಮೀನು ಹಾಕಿ ಆ ರೀತಿ ಕೂಡ ಕಾಯಿಸ್ಬೋದು, ಅದು ಕೂಡ ಒಳ್ಳೆಯದಾಗ್ತದೆ. ಆದರೆ ಇಲ್ಲಿ ಸುಮಾರು ಮೊಟ್ಟೆ ಉಂಟು, ಟೈಮ್ ಕೂಡ ಇಲ್ಲ, ಬೇಗ ಬೇಗ ಮಕ್ಕಳು ಬರುವ ಅಷ್ಟರಲ್ಲಿ ಇದು ಆಗಬೇಕಲ್ಲ. ಹಾಗೆ ನಾನೆಲ್ಲ ಒಟ್ಟಿಗೆ ಹಾಕಿ ಬುರ್ಜಿ ರೀತಿಯಲ್ಲಿ ಮಾಡ್ತಾ ಇದ್ದೇನೆ. ಎಲ್ಲದು ಮೊಟ್ಟೆ ಎಲ್ಲ ಒಂದೇ ಲೆಕ್ಕ ಉಂಟು, ಯಾವುದದು ರವೆ ರವೆ ಥರ ಉಂಟಲ್ಲ ಆ ಟೈಪ್ ಇದೆ ಮೊಟ್ಟೆ ಇರೋದು. ಬುರ್ಜಿ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ, ಅಥವಾ ಒಂದೊಂದು ಹಾಕಿ ನೀವು ಮಾಡ್ಬೋದು. ಮತ್ತು ಮೊಟ್ಟೆ ಫ್ರೈ ಮಾಡುವಾಗ ಅದರಲ್ಲಿ ಸ್ವಲ್ಪ ನೀರಿನ ಅಂಶ ಇರ್ತದಲ್ಲ, ಹಾಗೆ ಜಾಗ್ರತೆ ಮಾಡಬೇಕು, ಇಲ್ಲಾಂದ್ರೆಲ್ಲ ರಟ್ಟುತ್ತದೆ ಮುಖಕ್ಕೆಲ್ಲ. ಸ್ವಲ್ಪ ದೂರ ನಿಂತು ಜಾಗ್ರತೆಯಿಂದ ಇದನ್ನು ಫ್ರೈ ಮಾಡಬೇಕು. ಓಕೆ, ಮತ್ತು ಮೀನಿದು ಮೊಟ್ಟೆಯಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ, ಸ್ಪೆಷಲಿ ಮಕ್ಕಳಿಗಂತೂ ಇದು ತುಂಬಾ ಒಳ್ಳೆಯದು. ಸೊ ನಿಮಗೆ ಸಿಕ್ಕಿದರೆ ಇದನ್ನು ಖಂಡಿತವಾಗಿಯೂ ಮಕ್ಕಳಿಗೆ ಮಾಡಿಕೊಡಿ, ಅಥವಾ ನೀವು ಕೂಡ ಇದನ್ನು ತಿನ್ಬೋದು. ಅಷ್ಟೊಂದು ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ಇದೆ. ಈಗ ನಾನು ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ನನಗಿದು ಫ್ಲೇವರ್ ಇಷ್ಟ, ಹಾಗಾಗಿ ನಾನು ಹಾಕ್ತಾ ಇದ್ದೇನೆ. ಕೆಲವರು ಕೊತ್ತಂಬರಿ ಸೊಪ್ಪು ಅಥವಾ ಅವ್ರಿಗೆ ಇಷ್ಟವಾದ ಫ್ಲೇವರ್ಸ್ ಹಾಕ್ತಾರೆ. ನನಗೆ ಕರಿಬೇವಿನ ಸೊಪ್ಪು ಇಷ್ಟ, ಹಾಗಾಗಿ ನಾನು ಇದನ್ನು ಹಾಕ್ತೇನೆ. ಜೊತೆಗೆ ಸ್ವಲ್ಪ ಮನೆಯಲ್ಲಿ ಕಸೂರಿ ಮೇಥಿ ಇತ್ತು, ಅದನ್ನು ಕೂಡ ಹಾಕ್ತಾ ಇದ್ದೇನೆ. ಯಾಕಂದರೆ ಮೊಟ್ಟೆಗೆಲ್ಲ ಕಸೂರಿ ಮೇಥಿ ಒಳ್ಳೆ ಸೂಟ್ ಆಗ್ತದೆ. ಅದನ್ನು ಇದ್ದರೆ ಹಾಕಿ ನೋಡಿ ನೀವು, ಯಾವುದೇ ಮೊಟ್ಟೆ, ಮೀನಿದು ಮೊಟ್ಟೆ ಆಗಲಿ ಕೋಳಿ ಮೊಟ್ಟೆ ಆಗಲಿ, ಅದರ ಅಡುಗೆಗೆ ಕಸೂರಿ ಮೇಥಿ ತುಂಬ ಒಳ್ಳೆಯ ಒಂದು ಮ್ಯಾಚ್ ಆಗ್ತದೆ, ಸೂಟ್ ಆಗ್ತದೆ. ಹಾಗೆ ನಾನು ಅದನ್ನು ಕೂಡ ಹಾಕಿದ್ದೇನೆ. ಇದು ಸ್ವಲ್ಪ ಇದು ಬೇಯಬೇಕು, ಅಂದರೆ ನಾನೀಗ ಲೋ ಫ್ಲೇಮಲ್ಲೇ ಇಟ್ಟು ಇದನ್ನು ನಾನು ಬೇಯಿಸ್ತಾ ಇದ್ದೇನೆ. ಒಳ್ಳೆ ರೀತಿಯಲ್ಲಿ ಇದು ಬೇಯಬೇಕು, ಇದು ಬುಜ್ಜಿ ಥರ ಆಗಬೇಕು. ನೋಡಿ, ಇದು ಆಲ್ಮೋಸ್ಟ್ ರೆಡಿ ಆಗ್ತಾ ಬಂತು. ಮತ್ತು ಕೆಲವರು ಹೇಳ್ತಾರೆ, ನೀವೆಂತ ಯಾವಾಗಲೂ ಮೀನು ಮಾಂಸನೇ ತಿನ್ನುವುದಾ, ತರಕಾರಿ ತಿನ್ನುವುದಿಲ್ವಾ ಅಂತ. ನಾವು ತರಕಾರಿ ತಿಂತೇವೆ, ಮೀನು ಮಾಂಸದ ಜೊತೆ ತರಕಾರಿ ಪಲ್ಯ ಮಾಡ್ತೇವೆ. ನಾವು ಉಪ್ಪು ಕರಿನೇ ಮಾಡೋದು, ತರಕಾರಿಗೆ ಜಾಸ್ತಿ ಮಸಾಲೆ ಹಾಕಿ ಮಾಡೋದಿಲ್ಲ. ಹಾಗಾಗಿ ಉಪ್ಪು ಕರಿ ನಾನು ಎಂತ ತೋರಿಸಿದಲ್ಲ, ಎಲ್ಲರಿಗೂ ಗೊತ್ತಿರುವಂತಹ ವಿಷಯ ಅಲ್ಲ, ಅದಕ್ಕೆ ನಾನು ಅದು ತೋರಿಸಲಿಕ್ಕೆ ಹೋಗೋದಿಲ್ಲ.